ಏನು ಇಲ್ಲಿ ಬಂದು ಕೂತಿದ್ಯಾ?
ಸುಮ್ನೆ ಅಕ್ಕ, ಅಷ್ಟೊಂದು ಓದಿ ಓದಿ ತಲೆನೋವು ಬಂತು ಅಕ್ಕ.
ಅಷ್ಟೊಂದು ಅಂದ್ರೆ ತಲೆನೋವು ಬರೋಷ್ಟು ಓದಿದ್ಯಾ? ಓದಿ ಓದಿ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಇಲ್ಲ ಅಕ್ಕ, ಒಂದಿನ ಸಿಂಗರ್ ಆಗ್ಬೇಕು ಅನ್ಸುತ್ತೆ, ಇನ್ನೊಂದಿನ ಆಕ್ಟರ್ ಆಗ್ಬೇಕು ಅನ್ಸುತ್ತೆ, ಮತ್ತೊಂದಿನ ಗ್ಯಾಂಗ್ಸ್ಟರು, ಇಂಜಿನಿಯರು, ಡಾಕ್ಟರು, ಪೈಂಟರು, ಹೀಗೆ ದಿನ ಒಂದೊಂದು ಅನ್ಸುತ್ತೆ ಅಕ್ಕ. ಯಾಕೆ ಹೀಗೆ?
ನೀನ್ ಇನ್ನು ಚಿಕ್ಕವನಲ್ವಾ, ಅದಕ್ಕೆ ಹಾಗನ್ಸುತ್ತೆ. ಆದ್ರೂ ಇರೋದ್ರಲ್ಲಿ ಯಾವ್ದು ಇಷ್ಟ ನಿಂಗೆ?
ಹೀರೋ ಆಗ್ಬೇಕಂತ ಆಸೆ ಅಕ್ಕ ನಂಗೆ.
ಹೀರೋನಾ? ವಿಲನ್ ಯಾಕೆ ಇಷ್ಟ ಇಲ್ಲ?
ವಿಲನ್ ಆದ್ರೆ ಪ್ರೀತಿನೇ ಮಾಡಲ್ಲ, ಎಲ್ರು ಬೈತಾರೆ.
ಅಂದ್ರೆ ನೀನ್ ವಿಲನ್ ಪಾತ್ರನ ಚೆನ್ನಾಗ್ ಮಾಡ್ತಿದ್ಯಾ ಅಂತ. ಬೈಯೋದನ್ನ ಆಶೀರ್ವಾದ ಅಂತ ತಿಳ್ಕೊ, ಒಳ್ಳೇದೇ ಅಲ್ವಾ?
ಹೌದಾ? ಕಾಮಿಡಿ ಏನಾದ್ರೆ ಅಕ್ಕ ಎಲ್ರು ಆಡ್ಕೋತಾರಲ್ವಕ್ಕ?
ಆಡ್ಕೊಳ್ಳೋರ್ಗೇನು, ಎಲ್ಲದಕ್ಕೂ ಆಡ್ಕೊಳ್ತಾರೆ. ಕಾಮಿಡಿಯನ್ ಆಗೋದು ತುಂಬಾ ಕಷ್ಟ. ಸ್ಪಾಟ್ ಸೆನ್ಸ್ ಇರ್ಬೇಕು, ಎಲ್ರನ್ನು ಮಾತಲ್ಲೇ ನಗಿಸ್ಬೇಕು. ವಯಸ್ಸಾದವ್ರನ್ನು ನಗ್ಸೋದು ಸುಲಭನಾ? ಇದೊಂದು ಪುಣ್ಯದ ಕೆಲ್ಸ ಕಣೋ. ನಂಗಂತೂ ಕಾಮಿಡಿಯನ್ ಅಂದ್ರೇನೆ ಇಷ್ಟಪ್ಪ.
ಹೌದಾ? ಮತ್ ನನಗ್ ನಗುನೇ ಬರಲ್ವಲ್ಲಕ್ಕ? ಸುಮ್ ಸುಮ್ನೆ ನಕ್ರೆ ಚೆನ್ನಾಗ್ ಕಾಣಲ್ಲ ಅಲ್ವಾ ಅಕ್ಕ?
ಪ್ರಾಕ್ಟೀಸ್ ಮಾಡಿದ್ರೆ ಆಯ್ತು.
ಸರಿ ಅಕ್ಕ, ಆ ದೇವ್ರು ಯಾವ ದಾರಿಲಿ ಕರ್ಕೊಂಡು ಹೋಗ್ತಾನೆ ಆ ದಾರಿಲಿ ಹೋಗೋಣ.
Very good. ಅದ್ ಸರಿ, ನಿನ್ ಫ್ರೆಂಡ್ಸ್ ರಾಮು ಸೋಮು ಎಲ್ಲ ಜೊತೆಲೇ ಇರ್ತಿದ್ರಲ್ಲ, ಎಲ್ಲಿ ಅವರು?
ಜೊತೆಲೇನು ಇರ್ತಾರೆ, ಆದ್ರೆ ಒಂದ್ ನಿಮಿಷನೂ ಸುಮ್ನೆ ಇರಲ್ಲ. ಅವ್ರ ಇವ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ರಾಮುಗೆ ಯಾರನ್ ಕಂಡ್ರೇನೂ ಆಗಲ್ಲ, ಇನ್ನ ಸೋಮುಗೆ ನನ್ನನ್ ಕಂಡ್ರೇನೆ ಒಂಥರ ಹೊಟ್ಟೆ ಉರಿ. ಅದಕ್ಕೆ ಇಬ್ರು ಸಹವಾಸನು ಬೇಡ ಅಂತ ಆರಾಮಾಗಿ ಇಲ್ಲಿ ಬಂದು ಕೂತಿದ್ದೀನಿ.
ಒಳ್ಳೇದೇ ಬಿಡು, ಒಬ್ನೇ ಕೂತಿದ್ದಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಬರ್ತೀನಿ,
ಸರಿ ಅಕ್ಕ, ಬಾಯ್.
ಬಾಯ್ ಪುಟ್ಟ.
ಇಲ್ಲ ಕಣ, ನಂಗೆ ಭಯ ಆಗುತ್ತಂತ ಹೇಳ್ದೆ. ಅಷ್ಟಕ್ಕೆ ಇವನು ಕೋಪ ಮಾಡ್ಕೊಂಡು ಹೋಗ್ಬಿಟ್ಟ. ಒಬ್ಬ ಮಾರ್ಕೆಟಿಗೆ ಹೋದೇನೋ?
ಹ್ಞೂ ಹೌದು, ಇವನು ಫಸ್ಟ್ ಬರ್ತೀನಿ ಅಂತ ಹೇಳಿದ್ದ, ಆಮೇಲೆ ಬರಲ್ಲ ಅಂತ ಹೇಳ್ದ. ಯಾಕೋ ಬರ್ಲಿಲ್ಲ?
ಏ ಹೋಗ್ಲಿ ಬಿಡು, ಚಿಕ್ಕ ಹುಡ್ಗ ತಾನೇ ಇವನು, ಬಸ್ಸಲ್ಲಿ ಹೇಗ್ ಬರ್ತಾನೆ? ನಿಂಗೆ ಬಸ್ ಸರಿಯಾಗಿ ಹತ್ತಕ್ಕೂ ಬರಲ್ಲ. ಸಾಕ್ ಸುಮ್ನೆ ಇರ್ತೀರಾ? ನಾನು ಇವಾಗ ಬಸ್ ಹತ್ತು ತೋರ್ಸ್ಲಾ?
ಬೇಡಪ್ಪ, ನೀನ್ ಹತ್ತೋದು ಬೇಡ, ಹತ್ತಕ್ ಹೋಗಿ ಬೀಳೋದು ಬೇಡ. ಇನ್ಮೇಲೆ ನೀನ್ ಯಾವ್ದಕ್ಕೂ ಕರೆಯಲ್ಲಪ್ಪ.
ಅದ್ ಸರಿ, ಅವ್ನ ಕೊನೆಗೂ ಐನೂರು ರೂಪಾಯಿ ಕೊಟ್ನಾ? ಯಾಕಂತ ಸುಳ್ಳು ಹೇಳಿದ್ದು?
ಕೊಡ್ದೇ ಇದ್ರೆ ಬಿಡ್ತೀನಾ?
ನೀನ್ ಯಾರನ್ನು ಬಿಡಲ್ಲ ಬಿಡು. ಒಂದಿನ ಇವನು ನನ್ನ ಹತ್ರ ಇಪ್ಪತ್ತು ರೂಪಾಯಿ ತಗೊಂಡಿದ್ದ, ನಾಳೆ ಕೊಡ್ತೀನಿ ಅಂತ ಹೇಳ್ದ. ಏನ್ ಮಾಡ್ದ ಗೊತ್ತಾ? ಗೊತ್ತು ಗೊತ್ತು, ಹೇಳ್ದ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಿಮ್ಮ ಮನೆ ಹತ್ರ ಬಂದು ಫೋನ್ ಮಾಡಿ ಎಬ್ರಿಸಿದ್ನಂತೆ. ಬೆಳಗ್ಗಾದ್ರೆ ದುಡ್ಡು ಖರ್ಚಾಗುತ್ತೆ, ತಗೊಂಡು ಹೋಗು ಅಂತ.
ಹ್ಞೂ, ವ್ಯವಹಾರ ಅಂದ್ಮೇಲೆ ಕರೆಕ್ಟಾಗೆ ಇರ್ಬೇಕಲ್ವಾ? ಜಗಳ ಬರೋದೇ ದುಡ್ಡಿಂದ.
ನಮ್ ಸ್ಕೂಲಲ್ಲೂ ಸೇಮ್ ಸೇಮ್ ಕತೆ ಕಣೋ. ನಮ್ ಸ್ಕೂಲ್ ಆಯಮ್ಮ ಮಾಮ ಹತ್ರ ದುಡ್ಡು ತಗೊಂಡಿದ್ರು. ಮಾಮು ಪಾಪ ಅಂತ ಕೊಟ್ರು, ಆಯಮ್ಮ ವಾಪಸ್ ಕೊಡ್ಲೇ ಇಲ್ಲ. ಮಾಮು ಆಯಮ್ಮ ಇಬ್ರು ಜಗಳ ಜಗಳ ಜಗಳ.
ಅದಕ್ಕೆ ನಾನು ತಗೊಂಡಿರೋ ದುಡ್ಡು ವಾಪಸ್ ಕೊಟ್ಟಿದ್ದು. ಐನೂರು ರೂಪಾಯಿ ಇಸ್ಕೊಂಡ ಹುಡುಗ ಅಪ್ಪನ ಜೊತೆ ಮಾರ್ಕೆಟ್ ಅಲ್ಲಿ ಹಣ್ಣು ಮಾರ್ತಿದ್ದ, ಹತ್ತು ರೂಪಾಯಿ ಸೇಪೆಕಾಯಿ ಹತ್ತು ರೂಪಾಯಿ ಸೇಪೆಕಾಯಿ ಅಂತ.
ಅದಕ್ಕ ಅವನು ಮಾತಾಡೋದೇ ಮಾರಂತರ. ನನ್ನ ಹತ್ರ ಬಂದು ಹತ್ತು ರೂಪಾಯಿ ಪೆನ್ನು ಹತ್ತು ರೂಪಾಯಿ ಪೆನ್ನು ಬೇಕನೋ ಅಂತ ಇದ್ದ. ನನ್ನ ಹತ್ರ ಬಂದು ಇಪ್ಪತ್ತು ರೂಪಾಯಿಗೆ ಮೂರ್ ಪೆನ್ಸಿಲ್ ಬೇಕಾ ಅಂತ. ಅವ್ರು ಇವರು ಕೊಟ್ಟಿನೆಲ್ಲ ಮಾಡ್ತೇನೆ ಕಣೋ.
ಒಂದಿನ ನೋಡು, ವಿಡಿಯೋ ಮಾಡಿ ಮ್ಯಾಮ್ಗೆ ತೋರಿಸ್ತೀನಿ. ಆಗ ಸ್ಕೂಲ್ಗೆ ಬಂದು ವ್ಯಾಪಾರ ಮಾಡೋದೇ ಬಿಟ್ಬಿಡ್ತಾನೆ.
ಅಯ್ಯೋ, ವಿಡಿಯೋನ ನಾನಿಲ್ಲಪ್ಪ ಈ ಮ್ಯಾಟ್ರಿಗೆ. ಪಕ್ಕ ಲೋಕಲ್ ಕಣೋ, ಗೊತ್ತಾದ್ರೆ ಕೂದ್ಲು ಇಟ್ಕೊಂಡು ಎಳಿತಾನೆ. ನೀನ್ ಯಾಕೆ ಬಿಡ್ತೀಯ? ನೀನು ಹಿಡ್ಕೊಂಡು ಹೇಳಿ, ಅವನಿಗೂ ಗೊತ್ತಾಗ್ಬೇಕು ನೋವಂದ್ರೆ ಏನು ಅಂತ.
ನನಗೇನು ಅವನು ನೋಡಿದ್ರೆ ಭಯ ಇಲ್ಲಪ್ಪ, ನನ್ನ ನೋಡಿದ್ರೆ ಅವನ್ ಭಯ ಪಡ್ತಾನೆ. ನಿನ್ನೆ ದುಡ್ಡು ಕೇಳಕ್ಕೆ ಅಂತ ಮಾರ್ಕೆಟ್ಗೆ ಹೋದ್ನಾ, ನಂಗೆ ಹೊಡಿಯೋಕೆ ಅಂತ ಹಿಂಗೆ ಕೈ ಎತ್ತಿದ, ಕಣ್ಣು ಬಿಟ್ಟೆ ನೋಡು, ಭಯ ಪಟ್ಕೊಂಡ್ಬಿಟ್ಟ.
ನಾವು ಚಿಕ್ಕೋರಂತ ಗೊತ್ತು, ಅದಕ್ಕೆ ನಮ್ಮನ್ನ ಬೈತಾ ಇರ್ತಾನೆ. ನಾನ್ ದೊಡ್ಡವನಾಗ್ಲಿ ಅವನ್ ನೋಡ್ಕೋತೀನಿ. ಹಾಗೆಲ್ಲ ಮಾತಾಡ್ಬಾರ್ದು ಕಣೋ, ತಪ್ಪು. ಅವನು ಅಷ್ಟೊತ್ತಿಗೆ ದೊಡ್ಡವನಾಗಿರಲ್ವಾ? ಅಷ್ಟೊತ್ತಿಗೆ ಅವನು ಇನ್ನೂ ದೊಡ್ಡ ರೋಡೆ ಆಗಿರ್ತಾನೆ. ಹೇಗೋ ನಮ್ಮಪ್ಪ ಪೊಲೀಸು, ನೀನು ವಿಡಿಯೋ ಮಾಡಿ ನನಗ್ ಸೆಂಡ್ ಮಾಡು, ನಾನು ಮಾಮ್ಗೆ ತೋರಿಸ್ತೀನಿ.
ಹಾ, ಗುಡ್ ಐಡಿಯಾ ಕಣೆ ಇದು, ನಂಗೆ ಹೊಳಿಲೇ ಇಲ್ಲ ನೋಡು. ಈಗಿಂದನ ಅವ್ನ ಕೆಟ್ಟ ಬುದ್ಧಿಗೆ ಬ್ರೇಕ್ ಹಾಕ್ಬೇಕು, ಇಲ್ಲ ಅಂದ್ರೆ ನಮ್ ಬುಕ್ಸ್ ಎಲ್ಲ ಕಳ್ತನ ಮಾಡಿ ಮಾರ್ತಾನೆ.
ಬಟ್ಟೆನ ಬಿಚ್ಚಿ ಅಷ್ಟೇ ಮಾರ್ಬಿಡ್ತಾನೆ. ನಾನಾ ಬರೀ ಬ್ರ್ಯಾಂಡೆಡ್ ಡ್ರೆಸ್ ಹಾಕ್ತೀನಿ, ಐನೂರು ರೂಪಾಯಿ ಸಿಕ್ಕರೆ ಸಾಕು ಅಂತ ಮಾರ್ಬಿಡ್ತಾನೆ. ನಾಳೆ ಮರಿಬೇಡ ವಿಡಿಯೋ ಮಾಡೋದಕ್ಕೆ, ಓಕೆನಾ?
ಹಾ, ಖಂಡಿತ ಮಾಡ್ತೀನಿ, ಮರೆಯಲ್ಲ ಬಿಡು.
ಹಸ್ವಾಗ್ತಿದೆ, ಊಟ ಮಾಡ್ಬೇಕು, ಹೋಗೋಣ. ಹೋಗೋಣ.
ಹಲೋ, ಏನು
ಎಲ್ಲೋ ಇದ್ಯಾ? ಯಾಕೆ ಪ್ರಾಕ್ಟೀಸ್ ಮಾಡೋದ್ ಬೇಡ್ವಾ? ಇನ್ನೆರಡು ದಿನದಲ್ಲೇ ಡ್ರಾಮಾ ಶೋ ಇದೆ. ನಾನು ನೀನೇ ಮೇನ್ ಪಾರ್ಟ್ ಕಣೋ, ಮರ್ತೋಯ್ತಾ?
ಬರ್ತಾ ಇದ್ದೀನಿ ಇರು, ಸ್ವಲ್ಪ ರೇಷನ್ ತರೋಣ ಅಂತ ಹೊರಗಡೆ ಬಂದಿದ್ದೀನಿ. ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ಸ್ವಲ್ಪ ತಾಳು,
ನಾನ್ ಫುಲ್ಲು ಪ್ರಾಕ್ಟೀಸ್ ಮಾಡಿದ್ದೀನಿ ಬಿಡು. ನೀನ್ ಒಬ್ಬೊಬ್ನೇ ಪ್ರಾಕ್ಟೀಸ್ ಮಾಡಿದ್ರೆ ಆಯ್ತಾ? ಕಾಂಬಿನೇಷನ್ ಅಲ್ಲಿ ಪ್ರಾಕ್ಟೀಸ್ ಮಾಡೋದ್ ಬೇಡ್ವಾ? ಸರಿ, ಒಂದ್ ಹತ್ತು ನಿಮಿಷ ಇರು. ನಮ್ಮನೆಗೆ ಬರ್ತೀಯಾ ಇಲ್ಲ ಮಾಮೂಲಿ ಜಾಗಕ್ಕೆ ಬರ್ಬೇಕಾ? ನಿಮ್ ಮನೆಗ್ ಬಂದ್ರೆ ಲೇಟ್ ಆಗುತ್ತೆ ಕಣೋ, ಮಾಮೂಲಿ ಜಾಗಕ್ಕೆ ಬಾ. ಅಯ್ಯೋ, ಮಳೆ ಬಂದ್ರೆ ಕಷ್ಟ, ಬೇಗ ಬಾ. ಸರಿ, ಹಾಗಾದ್ರೆ ಈಗ್ಲೇ ಬರ್ತೀನಿ. ಮನೆಗೆ ಆಮೇಲೆ ರೇಷನ್ ತಗೊಂಡ್ರೆ ಆಯ್ತು. ಸರಿ ಆಯ್ತು, ಬೇಗ ಬಾ.
ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಇವತ್ತು ಎರಡ್ ಮೂರ್ ಸಲ ಪ್ರಾಕ್ಟೀಸ್ ಮಾಡೋಣ, ನಾಳೆ ಬೆಳಿಗ್ಗೆ ಒಂದ್ಸಲ ಪ್ರಾಕ್ಟೀಸ್ ಮಾಡೋಣ. ಆಮೇಲೆ ನಾನು ಡ್ರಾಮಾ ಡ್ರೆಸ್ ತರಕ್ಕೆ ಹೋಗ್ಬೇಕು.
ನಾನು ಅಷ್ಟೇ ಕಣೋ, ಬಾಡಿಗೆಗೆ ಡ್ರಾಮಾ ಡ್ರೆಸ್ ತರಕ್ ಹೋಗ್ಬೇಕು. ಆಯ್ತು, ಶುರು ಮಾಡೋಣ. ನಿಂದ ಫಸ್ಟ್ ತಾನೆ, ಚೆನ್ನಾಗ್ ಮಾಡು. ಫಸ್ಟ್ ಪ್ರೈಸ್ ನಮ್ಗೆ ಬರ್ಬೇಕು.
ನೀನು ಮಾಡುತ್ತಿರೋದು ಸರಿ ಎಂದು ನಿನಗೆ ಅನಿಸುತ್ತಿದೆಯೇ? ತಪ್ಪು ಮಾಡುತ್ತೀರಿ. ನನ್ನ ಪಾಲಿನ ಧೂಳಿಗೂ ಸಮ ಇಲ್ಲ ನೀನು. ನನ್ನ ಎದುರು ನಿಂತು ಮಾತನಾಡುವುದಕ್ಕೆ ನಿನಗೆ ನಾಚಿಕೆ ಆಗುತ್ತಿಲ್ಲವೇ?
ತಪ್ಪು ಮಾಡಿದವನು ನೀನು. ನಿನಗೆ ಇಲ್ಲದ ನಾಚಿಕೆ ನನಗೇಕೆ? ನನ್ನನ್ನು ಹೆದರಿಸಬಹುದೆಂದು ತಿಳಿದುಕೊಳ್ಳಬೇಡ. ನಾನು ಯಾರಿಗೂ ಎಂದಿಗೂ ಹೆದರುವುದಿಲ್ಲ.
ಸಾಕು, ಸುಮ್ಮನಿರು. ನನಗೆ ಕೋಪ ಬಂದರೆ ನಿನ್ನನ್ನು ಗಾಳಿಯಲ್ಲಿ ಹಾರಿಸುವೆ, ಬಹುನೆತ್ತರಕ್ಕೆ ಚಿಮ್ಮಿಸುವೆ, ನಿನ್ನನ್ನು ಎತ್ತಿ ಬಿಸಾಕುವೆ. ನನ್ನನ್ನು ಯಾರೆಂದು ತಿಳಿದುಕೊಂಡಿದ್ದೀಯ? ಅತಲ ವಿತಲ ಸುತಲ ತಲತಲ ಪಾತಾಳ ಲೋಕಗಳನ್ನು ಆಳಿದವನು ನಾನು. ನನಗೆ ಎದುರಾಗಿ ನಿಲ್ಲಬೇಡ, ಹೋಗು.
ನಿನ್ನ ಆರ್ಭಟಕ್ಕೆ ಬೆಚ್ಚುವವಳಲ್ಲ ನಾನು. ನೀನೇ ಹೋಗು. ನನ್ನ ವಾಸಕ್ಕೆ ಬಂದಿರುವವನು ನೀನು.
ಒಳ್ಳೆಯ ಮಾತಲ್ಲಿ ಹೇಳಿದರೆ ಹೋಗುವುದಿಲ್ಲವೆಂದಾಯ್ತು. ಓಂ ಹರ ಹರ ಮಹಾದೇವ್. ನನ್ನನ್ನು ಎದುರಿಸಲು ತಯಾರಾಗಿ ನಿಂತುಕೋ. ನಿನ್ನನ್ನು ಇಲ್ಲಿಂದ ಹೇಗೆ ಓಡಿಸಬೇಕೆಂದು ನನಗೆ ತಿಳಿದಿದೆ. ನಿನ್ನ ಶಕ್ತಿಯ ಬಗ್ಗೆ ನಿನಗೆ ಬಹಳ ಹೆಮ್ಮೆ ಇದೆ ಅಲ್ಲವೇ?
ಏ ದುಷ್ಟ ದುರುಳ, ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಏ ಡೈಲಾಗ್ ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ಯಾ, ಆದ್ರೆ ಕೈನ ಈ ತರ ಕಣ್ಣೆಲ್ಲ ಬ್ರೈಟ್ ಆಗಿ ರಾಜನ್ ತರ ಆಕ್ಟ್ ಮಾಡ್ಬೇಕು, ಓಕೆನಾ?
ಹ್ಮ್, ಓಕೆ.
ಹಾ,
ಸರಿ, ಬರ್ತೀನಿ. ಮನೆಗೆ ರೇಷನ್ ತಗೊಂಡೋಗ್ಬೇಕು.
ಬಾಯ್.
ಬಾಯ್.